ಜನಗಳಿಗೆ ಯಾವಾಗಲೂ ಗೋಳಾಡ್ತಾ ಇದ್ದರೆ, ಗಂಭೀರವಾಗಿದ್ದರೆ ಸ್ವರ್ಗ ಸಿಗತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ನಗನಗ್ತಾ ಇದ್ದರೆ ಸಿಗೋ ಅಂಥ ಸ್ವರ್ಗ ತಪ್ಪೋಗತ್ತೆ ಅಂತೇನೇನಿಲ್ಲ. ಅದನ್ನು ನಗ್ತಾ ಇರಿ ಅಂತ ರಾಜರತ್ನ ಹೇಳ್ತಾ ಇದ್ದೀನಿ. ಹಾಸ್ಯ ನಮ್ಮ ಜೀವನದಲ್ಲಿ ಹುಲುಸಾಗಿರಬೇಕು. ಹಾಸ್ಯ ಹುಲುಸಾಗಿರಬೇಕು, ಆದರೆ ಹೊಲಸಾಗಿರಬಾರ್ದು. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ಯಾಕೆ ಅವ್ರ ಬಗ್ಗೆ ಅಷ್ಟೊಂದು ಕಟುವಾಗಿ ಮಾತಾಡಿದ್ರಿ? ರಾಜರತ್ನ ಒಂದು 4 ಲೈನ್ ಪದ್ಯ ಬರೀತಾರೆ. ಮೃದು ನುಡಿಯಬೇಕೇ ಈ ಮೃಗಗಣಕ್ಕೆ, ಬಳಸುವರೆ ರೇಷ್ಮೆ ನೂಲ, ಹೊಲಿಯಲಿಕ್ಕೆ ಗೋಣಿ ಚೀಲ, ಹಾಲ್ನಲ್ಲಿ ಕಮಲದ ಹೂವು ತೇಲ್ಬುಟ್ಟಿ, ಮೇಲೊಂದು ತೆಳ್ಳನೆ ಲೇಪ, ಹಂಗೆ ಕಣ್ಣಿಗೆ ಕಾಣಿಸ್ತೈತೆ ನನ್ನ ಪುಟ್ಟನಂಜಿ ರೂಪ. ಕಪಿಲ ವಸ್ತುವಿನ ರಾಜ ಶುದ್ಧೋಧನ, ಅವನ ಮಗ ರಾತ್ರೋರಾತ್ರಿ ಎದ್ದೋದನ. ನಿಜವಾದ ಹಾಸ್ಯ ಪ್ರಜ್ಞೆ ಯಾವ ಥರ ಅಂತಂದರೆ, it is very easy to laugh at others, but it is slightly difficult to laugh with others, but the most difficult thing is to laugh at yourself with others ಅಂತ. ಎಷ್ಟು ಭಾಷೆಗಳು ಬರ್ತಿತ್ತು ಗೊತ್ತಾ? ಕನ್ನಡ, ಇಂಗ್ಲೀಷು, ತಮಿಳು, ತೆಲುಗು, ಪಾಳಿ, ಪ್ರಾಕೃತ, ಅಂದರೆ ಎಲ್ಲ ಭಾಷೆಗಳಿಂದನೂ ನನ್ನ ಉಚ್ಛ್ವಾಸ, ಬಟ್ ಕನ್ನಡದಲ್ಲೇ ನನ್ನ ನಿಶ್ವಾಸ. ಹುಲ್ಲಾದ ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾದ, ಕಲ್ಲಾದ ಕಷ್ಟಗಳ ಮಳೆಯ ವಿಧಿ ಸುರಿಸೆ, ಬೆಲ್ಲ ಸಕ್ಕರೆಯಾದ ಕಲಿಯ ಬಂದವರಿಗೆ ಎಲ್ಲರೊಳು ಒಂದಾದ ಈ ಹೆಣ್ಣು ಕುಡುಕ ರತ್ನ ಅಂತ. ರಾಜರತ್ನಂ ಕೂತ್ಕೊಂಡು ಬರೀತಾ ಇದ್ದಾರೆ. ಒಬ್ಬ ಮನುಷ್ಯ ಕಾಲಿಂಗ್ ಬೆಲ್ ಮಾಡ್ಕೊಂಡು ಬಂದ. ನಮಸ್ಕಾರ ರಾಜರತ್ನಂ ಸರ್. ನಮಸ್ಕಾರ, ಏನು ವಿಷಯ? ಸರ್, ನಾನು ಒಂದು ಪತ್ರಿಕೆಯ ವರದಿಗಾರ. ಸರ್, ಏನು ವಿಷಯ? ಪತ್ರಿಕೆ ವರದಿಗಾರ, ನಮ್ಮ ಪತ್ರಿಕೆಯ ಒಂದು ವಿಶೇಷ ಸಂಚಿಕೆಗೆ ನಿಮ್ಮ ಸಂದರ್ಶನ ಮಾಡಬೇಕು ಅಂತ ನಮ್ಮ ಸಂಪಾದಕರು ಕರೆಸಿದ್ದಾರೆ ಸರ್. ರಾಜರತ್ನಂ ಅವರ ಇದು ಮಾಡ್ಕೊಂಬ, ಸಂದರ್ಶನ ಮಾಡ್ಕೊಂಬಂದು ಕಳಿಸಿದ್ದಾರೆ ಸರ್. ಯಾವ ರಾಜರತ್ನಂ ಬೇಕು ನಿಮಗೆ? ಕೇಳ್ಬಿಡೋದ ಹಿಂಗೆ? ಅಲ್ಲ, ಇದು ಅವನು G.P. Rajaratnam sir. G.P. Rajaratnam ನೀವೇ ತಾನೇ? ಹೌದು, ನಾನೇ G.P. Rajaratnam. ಆದರೆ ನಿಮಗೆ ಯಾವ ರಾಜರತ್ನಂ ಬೇಕು ಅಂತ? ಓದಿ ಬರೆಯುವ ರಾಜರತ್ನಂ ಬೇಕೇ, ಅಥವಾ ಭಾಷಣ ಮಾಡೋ ರಾಜರತ್ನಂ ಬೇಕೇ, ತನ್ನ ಪುಸ್ತಕ ತಾನೇ ಪ್ರಕಟಣ ಮಾಡುವಂಥ ರಾಜರತ್ನಂ ಬೇಕೇ, ಹಾಗೆ ಪ್ರಕಟಣ ಮಾಡಿದ್ದನ್ನು ತಾನೇ ಮಾರಾಟ ಮಾಡುವಂಥ ರಾಜರತ್ನಂ ಬೇಕೇ, ಅಥವಾ ಮಕ್ಕಳ ಸಾಹಿತ್ಯ ಬರೆದಿರುವಂಥ ರಾಜರತ್ನಂ ಬೇಕೇ? ಯಾರು ಬೇಕು ನಿಮ್ಗೆ ಹೇಳಿ. ತಕ್ಷಣ ಇವನು ಹೇಳ್ತಾನೆ, ಈ ಎಲ್ಲ ರಾಜರತ್ನಂ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಬೇಕು ಅಂತ ಹೇಳಿ. ಹಾಗಿದ್ದರೆ 3 ಕಂಡೀಷನ್ಸ್ ನಾನು ಇಂಟರ್ವ್ಯೂ ಮಾಡಬೇಕಾದ್ರೆ. ಏನೇನು ಹೇಳಿ ಸರ್? ಮೊದಲನೇ ಕಂಡೀಷನ್ನು, ಇನ್ನೊಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಕೇಳಬಾರ್ದು. ಅವ್ರು ಆ ಸಾಹಿತ್ಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ, ಇವ್ರ ಸಾಹಿತ್ಯ ಬಗ್ಗೆ ಅಂತ ನಿಮ್ಗೆ ಕೇಳಬಾರ್ದು. ಎರಡನೇ ಕಂಡೀಷನ್ನು is ಲೋಕಾಭಿರಾಮವಾಗಿ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಬಾರ್ದು. ಮೂರನೇದು ಯಾವುದಪ್ಪ ಅಂದರೆ, ಆದಷ್ಟು ಪರ್ಸನಲ್ ವಿಷಯಗಳನ್ನ ನನಗೆ ಕೇಳಬಾರ್ದು. ಇವನು ಯೋಚನೆ ಮಾಡ್ತಾನೆ, ಅಲ್ಲ ಇದನ್ನು ಬಿಟ್ಟರೆ ಈ ಸಂದರ್ಶನ ಇನ್ನೇನು ಮಾಡೋದು?
ಸಾಮಾನ್ಯಕ್ಕೆ ಸಂದರ್ಶನ ಮಾಡ್ಬೇಕಾದ್ರೆ ನೀವು ಎಲ್ಲಿ ಹುಟ್ಟಿದ್ರಿ, ನಿಮಗೆ ಮಕ್ಕಳೆಷ್ಟು, ಇಂಥ ತಾನೇ ಕೇಳೋದು. ಇನ್ನೊಬ್ಬರ ಬಗ್ಗೆ ಕೇಳಬಾರ್ದು ಅಂತೀರ, ಲೋಕಾಭಿರಾಮಾಗಿ ಮಾತಾಡಬಾರ್ದು ಅಂತೀರ, ಇದ್ರ ಬಗ್ಗೆ ಇದು ಕೇಳಬಾರ್ದು ಅಂತೀರ, ಬಟ್ ಏನು ಮಾಡೋದು? ಹಾಗಲ್ಲ, ನಾನು ಸಾಹಿತ್ಯದ ಬಗ್ಗೆ ಕೇಳಿ. ಹಾಂ ಹಾಂ ಸರ್, ಗೊತ್ತಾಯ್ತು ಸರ್, ಸಾಹಿತ್ಯದ ಬಗ್ಗೆ ಕೇಳ್ತೀನಿ ಸರ್. ನೀವು ಇದುವರೆಗೂ ಎಷ್ಟು ಪುಸ್ತಕಗಳು ಬರೆದಿದ್ದೀರಾ? ಇದು ಪ್ರಯೋಜನ ಇಲ್ಲದೆ ಇರೋ ಪ್ರಶ್ನೆ ಇದು. ಇವಾಗ ಬರೆದಿರೋ ಪುಸ್ತಕಗಳ ಸೈಜ್ಗಿಂತ ಜಾಸ್ತಿ ದಪ್ಪ ಬರೆದಿದ್ದರೆ ಪುಸ್ತಕಗಳ ಸಂಖ್ಯೆ ಕಡಿಮೆ ಆಗ್ತಾಯಿತ್ತು. ಈಗ ಬರೆದಿರೋ ಪುಸ್ತಕಗಳ ಸೈಜ್ಗಿಂತ ಕಡಿಮೆ ಬರೆದಿದ್ದರೆ ಪುಸ್ತಕಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿತ್ತು. ಅದರಿಂದ ನಂಬರಲ್ಲಿ ಅಳಿಬಾರ್ದು ಯಾವಾಗಲೂ. ಒಬ್ಬ ಸಾಹಿತ್ಯ ಕೃತಿನ ಸಂಖ್ಯೆ ಮೇಲೆ ಗುರುತಿಸಬಾರ್ದು, ಗುಣಮಟ್ಟದಲ್ಲಿ ಗುರುತಿಸಬೇಕು. ಇವನು ಬರ್ಕೊಂಡ, ಓಕೆ, ಈ ಪ್ರಯೋಜನ ಆಯ್ತು ಸರ್. ನಿಮ್ಮ ಪುಸ್ತಕಗಳ ಸರ್ ಇನ್ನೊಂದು ಪ್ರಶ್ನೆ ಹೇಳಿ, ಯಾವತ್ತು ನಿಮ್ಮ ಪುಸ್ತಕಗಳನ್ನ ನೀವೇ ಮಾರಾಟ ಮಾಡ್ತೀರಂತೆ, ಹೌದಾ? ಅಲ್ಲ, ಇದು ತಪ್ಪಾಗಿದ್ದರೆ ಕ್ಷಮಿಸಿ, ಏನು ತಪ್ಪು ತಿಳ್ಕೊಬಾರ್ದು. ನಿಮ್ಮ ಪುಸ್ತಕಗಳನ್ನ ನೀವೇ ಮಾರಾಟ ಮಾಡ್ತೀರಂತೆ, ಅಲ್ಲಿ ಯಾಕೆ ಅಷ್ಟು ಸಂಕೋಚ ಪಡ್ತೀರಾ? ಮಾರಾಟ ಮಾಡೋ ನನಗೆ ಸಂಕೋಚ ಇಲ್ಲ, ನಿಮಗೆ ಸಂಕೋಚ? ಇವರು ಉತ್ತರ. ಅದು ಸರಿ ಸರ್, ಇನ್ನೊಂದು ಪ್ರಶ್ನೆ ಹಾಂ ಕೇಳಿ. ನೀವು ಭಾಷಣ ಮಾಡೋಕ್ಕೆ ದುಡ್ಡು ಕೇಳ್ತೀರಂತೆ, ಹೌದೇ? ಭಾಷಣ ಮಾಡಬೇಕಾದ್ರೆ ದುಡ್ಡು ಕೊಟ್ಟರೆ ಬರ್ತೀನಿ ಅಂತ ಕೊಡೋರಿದ್ದರೆ ಎಂಥವ್ರಾದ್ರೂ ಕೇಳೇ ಕೇಳ್ತಾರೆ. ಈಗಿನ ಕಾಲದಲ್ಲಿ ಕನ್ನಡ ಪುಸ್ತಕಗಳನ್ನ ಕೊಳ್ಳೋದಕ್ಕೇ ಜನ ದುಡ್ಡು ಕೊಡಲ್ಲ, ಇನ್ನು ಭಾಷಣ ಮಾಡ್ತೀನಿ ಅಂದರೆ ಯಾರು ದುಡ್ಡು ಕೊಡ್ತಾರಾ? ಅಂದರೆ ಆಗಿನ ಕಾಲದಲ್ಲಿ ನಡೀತಾ ಇದ್ದಿತ್ತು. ನಮ್ಮ ಜನಗಳು ಹೇಗೆ ಅಂತಂದರೆ ಪುಸ್ತಕ ಓದ್ಬಿಟ್ಟು ಕೊಂಡಾಡ್ತಾರೆಯೇ ಹೊರತು ಕೊಂಡು ಆಡಲ್ಲ, ಕೊಂಡು ಆಡಲ್ಲ. ನಮ್ಮ ಜನಗಳು ಪುಸ್ತಕಗಳನ್ನ ಮೆಚ್ಕೊಳ್ತಾರೆ ಹೊರತು ಮೆಚ್ಚಿಕೊಳ್ಳೋದಿಲ್ಲ. ನಮ್ಮ ಜನಗಳಿಗೆ ಲಿಪ್ ಸಿಂಪತಿ ಇದೆಯೇ ಹೊರತು ಡಿಪ್ ಸಿಂಪತಿ ಇಲ್ಲ. ಇವನು ಇನ್ನೇನೋ ನೋಡ್ತಾ ಇದ್ದ. ಸರಿ ಆಯ್ತಪ್ಪ, ಇಡೀ ದೀಪಾವಳಿ ಸಂಚಿಕೆ ನಾನು ಒಬ್ಬನಿಂದನೇ ಆಗೋದು ಬೇಡ, ಬೇರೆಯವ್ರಿಗೂ ಸಾಹಿತ್ಯ ಜಾಗ ಕೊಡು, ಇಷ್ಟುಗಳು ನಮಸ್ಕಾರ. ಇದು ರಾಜರತ್ನಂ ಒಂದು ಇಂಟರ್ವ್ಯೂ ನಡೆದಿದ್ದಿತ್ತು, ಪತ್ರಿಕೆ ಯಾವುದೊಂದು ಗೊತ್ತಿಲ್ಲ, ಈಗ ನಡೆದಿತ್ತು. ಇದು ರಾಜರತ್ನಂ ಹೀಗೆ ಮಾಡ್ತಾ ನೋಡಿದ್ರೆ ಅವ್ರ ಯಾವ ವ್ಯಕ್ತಿತ್ವ ಯಾವುದು ಅಂತ ನಿಮಗೊಂದು ಐಡಿಯಾ ಬರುತ್ತೆ, ಎಷ್ಟು ವಿಶೇಷ ಬೇರೆ ಬೇರೆ ಕಡೆಗೆ ಮಾಡ್ತಾ ಇದ್ದಿದ್ದು ಅಂತ. ಅವನ ಮಾತು ಎಷ್ಟು ಖಡಕ್ ಅಂತಲೂ ಬರುತ್ತಲ್ಲ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಮೂರು ಥರ ಬಿಹೇವಿಯರ್ ಇದೆಯಂತೆ. ಮೂರು ಥರ ಬಿಹೇವಿಯರ್ ಯಾವುದಪ್ಪ ಅಂದರೆ, ಒಂದು ಅಗ್ರೆಸಿವ್ ಬಿಹೇವಿಯರ್, ಇನ್ನೊಂದು ಸಬ್ಮಿಸಿವ್ ಬಿಹೇವಿಯರ್, ಮೂರನೇದು ಅಸರ್ಟಿವ್ ಬಿಹೇವಿಯರ್. ಅಗ್ರೆಸಿವ್ ಬಿಹೇವಿಯರ್ ಅಂದರೆ ನಾನು ಹೇಳಿದ್ದೇ ಸರಿ ಅಂತ, ಸಬ್ಮಿಸಿವ್ ಬಿಹೇವಿಯರ್ ಅಂದರೆ ನೀವು ಹೇಳಿದ್ದೇ ಸರಿ ಅಂತ, ಅಸರ್ಟಿವ್ ಬಿಹೇವಿಯರ್ ಅಂದರೆ ಅದು ಯಾವುದು ಸರಿನೋ ಅದನ್ನು ನಾನು ಹೇಳ್ತೀನಿ, ಅದು ನಿಮ್ಮದಾಗ್ಬೋದು ಅವ್ರದ್ದಾಗ್ಬೋದು, ಸರಿ ಅನ್ನೋದು ಭಾಳ ಮುಖ್ಯ. ಅಗ್ರೆಸಿವ್ ಆ್ಯಂಡ್ ಪಾಸಿಟಿವ್ ಬಿಹೇವಿಯರಲ್ಲಿ who is right ಅಂತ ಬರುತ್ತೆ, ಅಸರ್ಟಿವ್ನಲ್ಲಿ what is right ಅಂತ ಬರುತ್ತೆ. ಇದು ರಾಜರತ್ನ ಗುಣ. ಇದು ಈ ಪಿಕ್ಚರ್ ನೋಡಿದ್ರೆ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು, ಅದನ್ನು ಯಾರೋ ಒಬ್ಬರು ಭಾಳ ಚೆನ್ನಾಗಿ ವರ್ಣಿಸಿದ್ದಾರೆ. ಅವ್ರು ಹೇಗಿದ್ದರು ನೋಡೋಕ್ಕೆ ಅನ್ನೋದನ್ನು ನಿಮ್ಮಲ್ಲಿ ಭಾಳ ಜನ ನೋಡಿರೋರು ಇರ್ಬೋದು. ನೇರ ದೃಷ್ಟಿ, ಹೊಳೆಯುವ ಕಣ್ಣುಗಳು, ಸಮ್ಮರ್ ಕ್ರಾಪ್, ಖಾದಿ ವಸ್ತ್ರಾಂಬರ, ಕಂಚಿನ ಕಂಠ, ಬರಿಗಾಲು, ಇದು ಎಕ್ಸ್ಟರ್ನಲ್ ಅಪಿಯರೆನ್ಸ್. ಇನ್ನು ಒಳಗಡೆ ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ.
ಯಾರು ಜನಗಳಿರ್ತಾರೆ ಅವ್ರಿಗೆ ಜೋರಾಗಿ ಮಾತಾಡ್ತಾ ಇರೋದು, ಅವ್ರು ಕಂಡೆಮ್ ಮಾಡೋವಂಥದ್ದು, ಈಗ ಮಾಡೋದು, ಆ ಥರ ಮಾಡೋದೆ ಅವ್ರ ಹತ್ರ ಸ್ಟ್ರಾಂಗ್ ಆಗಿರ್ತಾಯಿದ್ರು. ಮೃದುವನಿ ಕುಸುಮಾದಪಿ ಮಕ್ಕಳ ಸಾಹಿತ್ಯದ ಬಗ್ಗೆ ಹೇಳಿದ್ರು. ಮಕ್ಕಳನ್ನು ಅವರು ತೊಡೆ ಮೇಲೆ ಕೂರಿಸ್ಕೊಂಡು ಚಾಕ್ಲೇಟ್ ಕೊಡ್ತಾ ಕತೆ ಹೇಳ್ತಾ ಇದ್ದಿದ್ದನ್ನು ನಾನೇ ನೋಡಿದ್ದೀನಿ, ನಾನು ಚಿಕ್ಕ ಹುಡುಗ ಇದ್ದಾಗ. ಆದರೆ ಅಷ್ಟೇ ಏನಾದರೂ ಸ್ಟ್ರಾಂಗ್ ಆಗಿದ್ದವ್ರಿಗೆ ಅವ್ರ ಮೇಲೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಜೋರಾಗಿ ಬೈದಿರೋದನ್ನು ನಾನು ನೋಡಿದ್ದೀನಿ. ಅಲ್ಲ ಸರ್, ನೀವು ಇಷ್ಟೊಂದು ಈ ಥರ ಮಾಡ್ತಾ ಇದ್ದೀರಾ, ಯಾಕೆ ಅವ್ರಿಗೆ ಅಷ್ಟು ಜೋರಾಗಿ ಬೈದ್ಬಿಟ್ರಿ ನೀವು ಅಂತ ಕೇಳಿದ್ದಾರೆ. ಒಬ್ಬರು ಕೇಳಿದ್ರು ಯಾರೋ ಒಬ್ಬರ ಬಗ್ಗೆ, ಯಾಕೆ ಅವ್ರ ಬಗ್ಗೆ ಅಷ್ಟೊಂದು ಕಟುವಾಗಿ ಮಾತಾಡಿದ್ರಿ, ಅಷ್ಟೊಂದು ಮಾತಾಡಿದ್ರಿ? ರಾಜರತ್ನಂ ಒಂದು 4 ಲೈನ್ ಪದ್ಯ ಬರೀತಾರೆ. ಮೃದು ನುಡಿಯಬೇಕೇ ಈ ಮೃಗಗಣಕ್ಕೆ, ಪದ್ಯ ನೋಡಿ, ಮೃದು ನುಡಿಯಬೇಕೇ ಈ ಮೃಗಗಣಕ್ಕೆ, ಬಳಸುವರೆ ರೇಷ್ಮೆ ನೂಲ ಹೊಲಿಯಲಿಕ್ಕೆ ಗೋಣಿ ಚೀಲ. ಪದ್ಯ ನೋಡಿ ಹೆಂಗಿದೆ. ಸೊ ಇದು ರಾಜರತ್ನಂ ಹೊರಗಡೆ ಮೇಲ್ಗಡೆ. ಜೊತೆಗೆ ರಾಜರತ್ನಂಗೆ ಒಂದು ಹಾಸ್ಯ ಪ್ರಜ್ಞೆಯೂ ಸಿಕ್ಕಾಪಟ್ಟೆ ಭಾಳ ಚೆನ್ನಾಗಿತ್ತು. ನ ಪ್ರಾಪ್ನುವಂತಿ ಮುನಯೋಹ ರುದಿತೇನ ಸ್ವರ್ಗಂ ಸ್ವರ್ಗಾಯತಿ ಪರಿಹಸಕಥಾ ರುಣದ್ದಿ ಅಂತ ಒಂದು ಮಾತಿದೆ. ನ ಪ್ರಾಪ್ನುವಂತಿ ಮುನಯೋಹ ರುದಿತೇನ ಸ್ವರ್ಗಂ, ಜನಗಳಿಗೆ ಯಾವಾಗಲೂ ಗೋಳಾಡ್ತಾ ಇದ್ದರೆ, ಗಂಭೀರವಾಗಿದ್ದರೆ ಸ್ವರ್ಗ ಸಿಗತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ನಗನಗ್ತಾ ಇದ್ದರೆ ಸಿಗೋ ಅಂಥ ಸ್ವರ್ಗ ತಪ್ಪೋಗತ್ತೆ ಅಂತೇನೇನಿಲ್ಲ. ಅದರಿಂದ ನಗ್ತಾ ಇರಿ ಅಂತ ರಾಜರತ್ನಂ ಹೇಳ್ತಾ ಇದ್ದೀನಿ, ನಗ್ತಾ ಇರಿ ಅಂತ. ಯಾಕೆಂದರೆ ಹ್ಯೂಮರ್, ಅವ್ರು ಹೇಳ್ತಾ ಇದ್ದಿದ್ದು humour is not a joke. ನೋಡಿ ಹೆಂಗಿದೆ ಆಶ್ಚರ್ಯ, humour is not a joke. Joke ಅಂದರೆ ಸಾಮಾನ್ಯವಾಗಿ ನಾವು ಎರಡು ಅರ್ಥ, ಒಂದು ನಗೆ ಹನಿ, ನಗೆ ಚಟಾಕಿ ಈ ಥರ ಒಂದು ಅರ್ಥ, ಎರಡನೇದು ಅಷ್ಟೊಂದು ಸುಲಭ ಅಲ್ಲ ಅನ್ನೋ ಅರ್ಥದಲ್ಲಿ ಉಪಯೋಗಿಸ್ಕೊಳ್ತೀವಿ. ಏನಪ್ಪ SSLC pass ಆಯ್ತು, ಏನು ಮಾಡಬೇಕು ಅಂತಿದೆಯಾ? I want to become an IAS officer. ಏ, becoming an IAS officer is not a joke ಅಂತೀವಿ. ಜೋಕ್ ಅಲ್ಲ ಅವನು ಹೇಳಿದ್ದು, ಅಂದರೆ ಅಷ್ಟು ಸುಲಭ ಅಲ್ಲ ಅಂತ. Humour is not a joke ಅಂತ ಇವ್ರು ಹೇಳ್ತಾರೆ. ಜನಗಳನ್ನ ನಗಿಸೋದು ಅಷ್ಟು ಸುಲಭ ಅಲ್ಲ. ಹಾಸ್ಯ ಅನ್ನೋದು ಒಂದು ಹಸು ಇದ್ದಾಗೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಹಾಸ್ಯ ಅನ್ನೋದು ಒಂದು ಹಸು ಇದ್ದಾಗೆ, ಅದನ್ನು ಯಾರು ಬೇಕಾದರೂ ತಂದು ಕಟ್ಟಾಕ್ಬೋದು, ಆದರೆ ಹಾಲು ಕರಿಯೋಕ್ಕೆ ಮಾತ್ರ ಎಲ್ಲರ ಕೈಲೂ ಆಗಲ್ಲ. ಎಂಥ ಫಸ್ಟ್ ಕ್ಲಾಸ್ ಆಗಿದೆ, ಹಾಲು ಕರಿಯೋಕ್ಕೆ ಮಾತ್ರ ಎಲ್ಲರ ಕೈಲೂ ಆಗಲ್ಲ. ಹಾಗಾದರೆ ನಿಮ್ಮ ಹಾಸ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಸ್ಯ ನಮ್ಮ ಜೀವನದಲ್ಲಿ ಹುಲುಸಾಗಿರಬೇಕು, ಹಾಸ್ಯ ಹುಲುಸಾಗಿರಬೇಕು, ಆದರೆ ಹೊಲಸಾಗಿರಬಾರ್ದು. ಅವ್ರ ಮಾತಿನಲ್ಲಿ ಒಂದೊಂದು ಮಾತು ಹೆಂಗಿತ್ತು ಅಂತಂದರೆ ಭಾಳ ಅದ್ಭುತವಾಗಿ ಬ್ರ್ಯಾಂಡ್ ಆಗದೆ, ಆದರೆ ಹಾಸ್ಯ ಸಾಹಿತಿಗಳು ಅಂತ ಬ್ರ್ಯಾಂಡ್ ಆಗಿಬಿಡ್ತಾರೆ. ಇವರು ಗುರುಗಳು ಯಾರು ಅಂದರೆ 3 ಜನ ಹಾಸ್ಯಕ್ಕೆ ಗುರು ಅಂತ ಅವ್ರು ಹೇಳ್ಕೊಳ್ತಾರೆ. ಒಂದು ಕೈಲಾಸಂ, ಇನ್ನೊಂದು ರಾಶಿ, ಮೂರನೇದು ನಾಕಸ್ತೂರಿ. ಇವರು 3 ಜನ, ಈ 3 ಜನದ ಗರಡಿಯಲ್ಲಿ ಅವರೇ ಹೇಳೋದು, ಇವರು 3 ಜನಗಳ ಗರಡಿಯಲ್ಲಿ ನಾನು ಹಾಸ್ಯದ ಪಟ್ಟುಗಳನ್ನು ಕಲಿತೆ ಅಂತ. ಹಾಸ್ಯದ ಪಟ್ಟುಗಳನ್ನು ಕಲಿತೆ. ಆದರೆ ಆಶ್ಚರ್ಯ ನೋಡಿ, ರಾಜರತ್ನಂ ಅಂದ ತಕ್ಷಣ ನಮಗೆ ಹಾಸ್ಯ ಸಾಹಿತ್ಯ ಅಂತ ಯಾರೂ ಹೇಳಲ್ಲ. ಈ ಕೈಲಾಸಂಗೆ ಹೇಳ್ತಾರೆ, ರಾಶಿಗೆ ಹೇಳ್ತಾರೆ, ನಾಕಸ್ತೂರಿಗೆ ಹೇಳ್ತಾರೆ. ಅವ್ರ ಗರಡಿನಲ್ಲಿದ್ದರೂ ನಾವು ಬ್ರ್ಯಾಂಡ್ ಆಗದೆ ಇರೋದು. ಈಗಿನ ಕಾಲದಲ್ಲಿ ಎಲ್ಲ ಬ್ರ್ಯಾಂಡ್ ಆಗೋಗ್ಬಿಡ್ತಾ ಇದ್ವಿ ನಾವು. ಹಾಸ್ಯ ಕೇಸರಿ ಅಂದರೆ ಪರವಾಗಿಲ್ವಂತೆ, ಹಾಸ್ಯ ಕೇಸರಿ ಅಂದರೆ ಪರವಾಗಿಲ್ಲ, ಹಾಸ್ಯಕ್ಕೆ ಸರಿ ಅನ್ಬಾರ್ದು.
ಹಾಸ್ಯಕ್ಕೆ ಸರಿ ಅಂದು ಆ ಥರ ಮಾಡಿಕೊಂಡು ಕೆಲವರು ನಮ್ಮ ಕನ್ನಡದಲ್ಲಿ ಹಾಸ್ಯ ಪ್ರಜ್ಞೆ ಇರುವಂಥ ಅನೇಕ ಸಾಹಿತಿಗಳು ಹೇಳ್ತಾ ಇದ್ದಾರೆ. ಉದಾಹರಣೆಗೆ BGL ಸ್ವಾಮಿ, ಆಮೇಲೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಆಮೇಲೆ ಬೇಂದ್ರೆ, YNK ಮತ್ತು GP Rajaratnam. ಇವರೆಲ್ಲ ಹಾಸ್ಯನ ಹುಲಸಾಗಿ ಉಪಯೋಗಿಸ್ಕೊಂಡಿದ್ರೂ ಇವರು ಹಾಸ್ಯ ಸಾಹಿತಿ ಅಂತ ಬ್ರ್ಯಾಂಡ್ ಆಗದೆ ಇಟ್ಕೊಂಡಿದ್ದಾರೆ. ಅದನ್ನು ಇವರು ಕಾಪಾಡ್ಕೊಂಡಿದ್ದು. ಕೆಲವರು ಹಾಸ್ಯಕ್ಕೆ ಅಂತ ಮಾಡಿಸ್ಕೊಂಡಿರ್ತಾರೆ ಹಾಸ್ಯದ ಬಳೆ. ಇದು ಕೈಲಾಸಂಗೆ ಹೇಗೆ ಬಂತು ಅಂದರೆ ಒಂದು ಸಣ್ಣ ಘಟನೆ ಬರೀತಾರೆ. ಕೈಲಾಸಂಗೆ 60 ವರ್ಷ ಆಯಿತು ಒಂದು ಸಾರಿ, ಅಯ್ಯೋ ಒಂದು ಸಾರಿ ತಾನಾಗೋದು. 60 ವರ್ಷ ಆದಾಗ ಅವರು ಒಡನಾಟದಲ್ಲಿದ್ದವರು ರಾಜರತ್ನಂ ಒಂದು ಪುಸ್ತಕ ಬರೀತಾರೆ. 60 ವರ್ಷ ಆದಾಗ ಒಂದು ಪುಸ್ತಕ, ಕೈಲಾಸಂ ಕಥನ ಅಂತ ಪುಸ್ತಕದ ಹೆಸರು. ಕೈಲಾಸಂ ಕಥನ ಅಂತ ಒಂದು ಪುಸ್ತಕ ಬರೆದು ಅದನ್ನು ಕೈಲಾಸಂಗೆ ಅರ್ಪಣೆ ಮಾಡಿ ತೋರಿಸ್ತಾರೆ. ಕೈಲಾಸಂ ಅದನ್ನು ನೋಡಿಬಿಟ್ಟು GP ಅವ್ರು ಕರೀತಾ ಇದ್ದಿದ್ದು, ಇದು ಕೈಲಾಸಂ ಕಥನ ಅಲ್ಲ, ಕೈಲಾಸಂ ಕಥನ ಅಂತ. ಆಮೇಲೆ ಒಂದು 3-4 ವರ್ಷ ಆದಮೇಲೆ ಎಲ್ಲ 60 ವರ್ಷ ಆಯಿತು, 62ನೇ ವಯಸ್ಸಿಗೆ ಕೈಲಾಸಂ ತೀರ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಇವರು ಕೈಲಾಸಂ ನೆನಪು ಅಂತ ಒಂದು ಪುಸ್ತಕ ಬರೀತಾರೆ. ಕೈಲಾಸಂ ನೆನಪು ಅಂತ ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದಲ್ಲಿ ಮುನ್ನುಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಕೈಲಾಸಂ ನೆನಪು, ಇವರು ಒಡನಾಟ ಎಲ್ಲ ನೆನಪು ಮಾಡ್ಕೊಂಡು ಬರೆದು, ಕೈಲಾಸಂ ನಾನು ಮೊದಲನೇ ಸಲ ಭೇಟಿ ಮಾಡಿದಾಗ ಹಿಂಗಿತ್ತು ಹೀಗಿತ್ತು ಅಂತೆಲ್ಲ ಬರೆದು ಮುನ್ನುಡಿನಲ್ಲಿ ಬರೀತಾರೆ. ಈ ಓದುಗರಿಗೆ ಒಂದು ವಿನಂತಿ, ಈ ಪುಸ್ತಕ ಓದೋರಿಗೆ ಕೈಲಾಸಂ ನೆನಪಿಗಿಂತ ನನ್ನ ನೆನಪೇ ಜಾಸ್ತಿ ಅಂತ ನಿಮ್ಗೇನಾದ್ರು ಅನಿಸಿದ್ರೆ ಈ ಪುಸ್ತಕದ ಹೆಸರನ್ನ ದಯವಿಟ್ಟು ನನ್ನ ಕೈಲಾಸಂ ನೆನಪು ಅಂತ ಓದ್ಕೋಬೇಕು ಅಂತ. ಇದು ಅವರ ಶೈಲಿ, ಮಾತಾಡೋ ಶೈಲಿ, ಮಾತು ಅಂತ ಕೆಲವರೆಲ್ಲ ಕೇಳಿದ್ದೀರ. ಅಲ್ಲಿ ನಿಂತ್ಕೊಂಡ್ರೆ, ಗಂಟ್ಲು ನಿಂತ್ಕೊಂಡ್ರೆ ಏನು ಯಬ್ಬ ಎಂಥ ವಾಯ್ಸು. ಇವಾಗಿನ ಕಾಲದಲ್ಲಿ ವಾಯ್ಸ್ಗಳು ಆ ಥರ ಸಿಗೋದಿಲ್ಲ. ನಮ್ಮ ಸಿನಿಮಾದಲ್ಲಿ ಸುಂದರ್ ಕೃಷ್ಣ ಅರಸ್ ಅಂತಿದ್ರು, ಇವಾಗ ನಮ್ಮ ಸುಚೇಂದ್ರ ಪ್ರಸಾದ್ ಅಂತಿದ್ದಾರಲ್ಲ, ಈ ಥರ ವಾಯ್ಸು. ಗುರುಗಳೋ ವಾಗ್ಮಿ ಕಂಠ ಕಂಚು, ಗುರುಗಳು ವಾಗ್ಮಿ ಕಂಠ ಕಂಚು, ಶಿಷ್ಯರು 7, 4 ಗೋಡೆ 3 ಬೆಂಚು. ಇದರ ಪದ್ಯ. ಆ ಥರ ಹೀಗೆ ಅವರು ಕೈಲಾಸಂಗೆ ಗುರುತಿಟ್ಕೊಂಡಿದ್ದು. ಇಲ್ಲಿ ಮಧ್ಯದಲ್ಲಿ ಮಧ್ಯ ಮಧ್ಯೆ ಸ್ವಾಮಿ ತೊಗೊಂಡು ಹೋಗ್ತೀನಿ ನಾನು. ಈ ಥರ ಸಿಸ್ಟಮ್ಯಾಟಿಕ್ಕಾಗಿ ಹೋಗೋ ಬದಲು ನಾನು ಸುಮ್ಮನೆ ನೆನಪು ಅಂತಿರೋದ್ರಿಂದ, ಇವಾಗ ನೋಡಿ ಆಶ್ಚರ್ಯ ನೋಡಿ, ನೆನಪು ಅಂತಿರುವಾಗ ನಾವು ಯಾರನ್ನ ನೆನಪು ಮಾಡಿಕೊಂಡ್ರೆ ಅವ್ರು ಹುಟ್ಟಿದಾಗಲಿಂದ ಅವ್ರು ಸಾಯೋವರೆಗೂ ನೆನಪು ಬರಲ್ಲ. ಅವಾಗ ಅವಾಗ ನಾವು ಮೊನ್ನೆ ಹೋಗಿದ್ವಲ್ಲ ಅವಾಗ ಸಿಕ್ಕಿದ್ವಿ, ನಾವು ವಿದ್ಯಾರ್ಥಿ ಬಂದು ದೋಸೆ ಸಿಕ್ಕಿದಾಗ ಹಿಂಗೆ ಅಂತೀವಿ, ನಾವು ಹೈಸ್ಕೂಲ್ನಲ್ಲಿ ಓದ್ತಿದ್ದಾಗ ಹಂತ ಬಂದಾಗ ಆ ಥರ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೈಲಾಸಂ ಇವರು ಸಿಕ್ಕಾಪಟ್ಟೆ GP ಅಂತ ಕರೀತಾಯಿದ್ರು. ಕೈಲಾಸಂ ಕೃತಿಗಳನ್ನೆಲ್ಲ ಹೋಗಿ ಹೋಗಿ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಪಬ್ಲಿಕ್ ಫಂಕ್ಷನ್ಗಳಲ್ಲಿ ಇವ್ರ ನಾಟಕಗಳನ್ನೆಲ್ಲ ಓದಿ ತೋರಿಸ್ತಾ ಇದ್ದಾಗ ಯಾರೋ ಹೇಳಿದ್ರಂತೆ ಕೈಲಾಸಂಗೆ, ಸರ್ ನಿಮ್ಮ ಪುಸ್ತಕಗಳೆಲ್ಲ ರಾಜರತ್ನಂ ಓದೋ ಥರ ಭಾಳ ಚೆನ್ನಾಗಿ ಓದ್ತಾರೆ. ಅಲ್ಲ ಪಾಪ ನೋಡಿ, ಕೈಲಾಸಂ ಹೇಳಿತ್ತು, ತಾನೇ ಒಬ್ಬ ಸಾಹಿತಿ, ತನ್ನ ಕೃತಿಗಳನ್ನ ಪರಿಚಯ ಮಾಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನನ್ನ ಕೃತಿಗಳನ್ನ ಪರಿಚಯ ಮಾಡ್ತಾನಲ್ಲ, ಗುಡ್ ಓಲ್ಡ್ GP ಅಂತ.
ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದು ಇವಾಗ ಭಾಳ ಕಷ್ಟ ಆಗೋಗಿದೆ. ಸೊ ಇದು ಈ ನೀವು ಒಂದು ಹಾಡು ಕೇಳಿದ್ದೀರಾ, ರತ್ನನ ಪದಗಳದ್ದು ಮೇಡಮ್ ಹೇಳ್ತಿದ್ರು, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಹೇಳ್ಕೊಳ್ಳೋಕೆ ಒಂದೂರು ಅಂತ ಹಿಂಗೆಲ್ಲ ಅಂದರು. ಪುಟ್ನಂಜಿ ಅಂತ ಒಂದು ಪದ್ಯ ಬರೀತಾರೆ. ಪುಟ್ನಂಜಿ ರತ್ನನ ಹೆಂಡತಿ. ಪುಟ್ನಂಜಿ ಅನ್ನೋದ್ರ ಬಗ್ಗೆ ಲೇ ಬೇವರ್ಸಿ ನನ್ನ ಪುಟ್ನಂಜಿ ನಾ ರೂಪ ನಾಡ್ತೇನೆ ಬಾಪ ಅಂತ ಒಂದು ಪದ್ಯ ಅದು ಪ್ರಿಂಟ್ ಆಗಿತ್ತು. ಇದರೊಳಗೆ ಕೈಲಾಸಂ ಹತ್ರ ಹೋದಾಗೆ ಇವಾಗ ಹಾಡ್ತಾರೆ ಏನೋ ಗೊತ್ತಿಲ್ಲ, ಅದನ್ನು ಮೈಸೂರು ಅನಂತಸ್ವಾಮಿ ಭಾಳ ಚೆನ್ನಾಗಿ ಹೇಳ್ತಿದ್ರು. ಲೇ ಪುಟ್ನಂಜಿ ನನ್ನ ಪುಟ್ನಂಜಿ ರೂಪ ನಾಡ್ತೀನಿ ಬಾಪ, ನನ್ನ ಕಣ್ಗಾಗೆ ಆಡಿಸ್ತೈತೆ ನನ್ನ ಪುಟ್ನಂಜಿ ರೂಪ, ಹಾಲ್ನಲ್ಲಿ ಕಮಲದ ಹೂ ತೇಳ್ಬಿಟ್ಟು ಮೇಲೊಂದು ತೆಣ್ಣೆ ಲೇಪ, ನನ್ನ ಕಣ್ಗಂಗೆ ಕಾಣಿಸ್ತೈತೆ ನನ್ನ ಪುಟ್ನಂಜಿ ರೂಪ. ಎಷ್ಟು ಚೆನ್ನಾಗಿ ನೋಡಿ ಉಪಮೆಗಳು. ಹಾಲ್ನಲ್ಲಿ ಅಂದರೆ ಹಾಲ್ನಲ್ಲಿ ಕಮಲದ ಹೂ ತೇಲ್ಬಿಟ್ಟು ಮೇಲೊಂದು ತೆಣ್ಣೆ ಲೇಪ, ಹಂಗೆ ಕಣ್ಣಿಗೆ ಕಾಣಿಸ್ತೈತೆ ನನ್ನ ಪುಟ್ನಂಜಿ ರೂಪ ಅಂತ ಬರೆದ್ರು. ಇದನ್ನು ಕೈಲಾಸಂ ಹತ್ರ ತೊಗೊಂಡೋಗಿ ಓದಿದ್ರಂತೆ. ಸರ್ ಒಂದು ಪದ್ಯ ಬರ್ತೀನಿ ಓದಲ? ಓದಪ್ಪ ಅಮ್ಮ ಓದೋ ಜಿಪಿ, ಏನು ಪುಟ್ನಂಜಿ ಆಡ್ತೀನಿ. ಕೈಲಾಸಂ ಮೊದಲೆಲ್ಲ ಕೇಳ್ಬಿಟ್ಟು ಭಾಳ ಚೆನ್ನಾಗಿದೆ ನೀನು ಪುಟ್ನಂಜಿ, ಇದರ ಅಮ್ಮ ಕೇಳಿದ್ಯಾ ದೊಡ್ಡ ನಂಜಿನ? ಇದರ ಅಮ್ಮ ದೊಡ್ಡ ನಂಜಿದ ಕತೆ ಕೇಳಿದ್ಯಾ? ಇಲ್ವಲ್ಲ, ಕೇಳಿಲ್ವಲ್ಲ ಸರ್, ಇವಾಗ ಕೇಳು ಅಂತ ಆಡಿದ್ರಂತೆ. ನೋಡಿವ್ರ ನಮ್ಮ ನಂಜಿನವ, ನಮ್ಮ ಗಜನಿಂಬೆ ನಂಜಿನವ, ನಮ್ಮ ಕಣ್ಣಿಗಾಗಿ ಗುಡುಗುತ್ತೈತೆ ಜುಮ್ ಜುಮ್ ಜುಮ್, ಅವಳು ವಾರೆ ಗಣ್ಣಿನ ನೋಟಕ್ಕೆವ, ಕೀಟ್ಲೆ ಆಟದ ಕಾಟಕ್ಕೆವ, ನಮ್ಮ ಹಳ್ಳಿಲಿರೋ ಐದರೆಲ್ಲ ಗುಮ್ ಗುಮ್ ಗುಮ್, ನೋಡಿವ್ರ ನಮ್ಮ ನಂಜಿನವ ಅಂತ ಬರೆದ್ರು. ಇದನ್ನು ರಾಜರತ್ನ ಬರ್ಕೊಂಬಿಟ್ಟು, ಸರ್ ತುಂಬ ಚೆನ್ನಾಗಿದೆ ಪದ್ಯ, ಇದು ಇವಾಗಲೇ ಬರೆದಿದ್ದ ಅಥವಾ ಮೊದಲೇ ಬರ್ದಿದ್ರ ಸರ್ ಅಂದರು. ತಕ್ಷಣ ಇವಳು ದೊಡ್ಡ ನಂಜಿ ತಾನೆ, ಅದರಿಂದ ಮೊದಲೇ ಹುಟ್ಟಿದಾಳೆ ಅದು. ಸೊ ಇದು ಕೈಲಾಸಂ ಇನ್ಫ್ಲೂಯೆನ್ಸಲ್ಲಿ ಅವರು ರತ್ನನ ಪದಗಳದ್ದು ಆ ಥರದ್ದೆಲ್ಲ ಬರ್ಕೊಂಡ್ರು. ಇನ್ನು ರಾಶಿ ಇನ್ಫ್ಲೂಯೆನ್ಸ್ ಅಂತೂ ಅವ್ರ ಮೇಲೆ ಕೊರವಂಜಿನಲ್ಲಿ ಬರೀತಾ ಇದ್ದಾಗ ಅವ್ರ ಹಾಸ್ಯ ಪ್ರಜ್ಞೆ ಅದ್ಭುತ. ನಾ ಕಸ್ತೂರಿ ಇವರು ಶಿಷ್ಯರು, ನಾ ಕಸ್ತೂರಿ ಇದ್ದಾರಲ್ಲ, ಅವರೇ ಒಂದು ಭಾಷಣ ಮಾಡ್ತಾ, ನಾ ಕಸ್ತೂರಿ ಭಾಷಣ ಮಾಡ್ತಾಯಿದ್ದಾರೆ. ಭಾಷಣ ಮಾಡ್ತಾ ಇದ್ದಾಗ ನಿಮಗೆಲ್ಲ ಈಗಾಗಲೇ ಮೆನ್ಷನ್ ಮಾಡಿದಂಗೆ ಒಂದು ಪುತ್ತೂರಿ, ನಿಮಗೆಲ್ಲ ನೀವು ರಾಜರತ್ನಂ ಅವರ ಇದು ಕೇಳಿದ್ದೀರಾ, ಬಣ್ಣದ ತಗಡಿನ ತುತ್ತೂರಿ ಅಂತ ಕೇಳಿದ್ದೀರಾ ಅಂದರು. ಕೇಳಿದ್ದೀವಿ ಸರ್, ಕೇಳಿದ್ದೀವಿ ಸರ್ ಅಂದರು ಆಡಿಯನ್ಸು. ಅದರಲ್ಲಿ ಒಂದು ಸಾಲು ಬರುತ್ತೆ, ಕಸ್ತೂರಿ ನಡೆದನು ಬೀದಿಯಲ್ಲಿ ಜಂಬದ ಕೋಳಿಯ ರೀತಿಯಲ್ಲಿ. ಕಸ್ತೂರಿ ಹೇಳ್ತಾರೆ, ಯಾಕೆ ಕಸ್ತೂರಿ ಜಂಬದ ಕೋಳಿ ರೀತಿಯಲ್ಲಿ ನಡೀತಾ ಇದ್ದ ಅಂದರೆ ಆ ಪದ್ಯ ಬರೆದ ನನ್ನ ಶಿಷ್ಯ ಅದಕ್ಕೆ ಅಂತ. ಸೊ ಗುರುಗಳೇ ಹೆಮ್ಮೆ ಪಡೋವಂಥದ್ದು ಒಂದು ಭಾಳ ಅದ್ಭುತವಾಗಿತ್ತು ಗಾಂಧಿ ಸಾಹಿತ್ಯ ಸಂಘದಲ್ಲಿ. ಇನ್ನು ಕೆಲವರು ಅವ್ರ ಮೇಷ್ಟ್ರಾಗಿದ್ದರು. ಮೇಷ್ಟ್ರದ್ದು ಅಂತ ತೊಗೊಂಡ್ರೆ ಕೆಲವರು ನನ್ನನ್ನು ಸರ್ ಅಂತ ಮಾತಾಡಿಸ್ತಾರೆ, ಇನ್ನು ಕೆಲವರು ಸಾರ್ ಅಂತಾರೆ, ಇನ್ನು ಕೆಲವರು ಸಾರೋ ಅಂತಾರೆ ಅಲ್ವಾ, ಹಿಂಗೆ ತಾನೇ ಜನರು ಕರೆಯೋದು. ಸ್ವಲ್ಪ ಸ್ಟ್ಯಾಂಡ್ ಎಜುಕೇಟೆಡ್ ಆಗಿರೋರು ಸರ್ ನಮಸ್ಕಾರ sir, good morning sir, how are you sir ಅಂತ ಹಿಂಗೆ ಹೇಳೋದು. ಇನ್ನು ಕೆಲವರು ಸಾರ್ ಬರ್ತೀನಿ ಸಾರ್, ನಾಳೆ ಬರೋಕ್ಕಾಗಲ್ಲ ಸಾರ್, ಸಾರು ಅಂತ ಹಿಂಗೆಲ್ಲ ಮಾತಾಡ್ತಾರೆ. ನಾನು ಸಾರು ಅಂತ ಕರೀರಿ, ಆದರೆ ನಾನು ಗೊಡ್ಡು ಸಾರಲ್ಲ.
ಅವ್ರು ಹೇಳೋದು ಗೊಡ್ಡು ಸಾರಲ್ಲ, ಉಪ್ಪು ಹುಳಿ ಖಾರ. ಪಾಠ ಮಾಡ್ತಾ ಇದ್ದಾಗ ಅವ್ರ ಹಾಸ್ಯ ಪ್ರಜ್ಞೆ ಅಥವಾ ಇದನ್ನು ಅಸರ್ಟಿವ್ನೆಸ್ ಅನ್ನೋದನ್ನು ಹೇಳ್ದಂಗೆ ಹೇಗೆ ಉಪಯೋಗಿಸ್ಕೊಳ್ತಾ ಇದ್ರು ಅನ್ನೋಕ್ಕೆ, ಹುಡುಗರಿಗೆ ಒಂದ್ಸಲ ಗಲಾಟೆ ಕ್ಲಾಸ್ನಲ್ಲಿ, ಸೆಂಟ್ರಲ್ ಕಾಲೇಜ್ದು ಮೇಡಮ್ ಹೇಳ್ತಿದ್ರು ಭಾಳ ಚೆನ್ನಾಗಿ, ಕೂತ್ಕೊಂಡಿದ್ದಾರೆ ಹುಡುಗರೆಲ್ಲ ಗಲಾಟೆ ಮಾಡ್ತಾಯಿದ್ದಾರೆ. ಸ್ಟ್ರೈಟ್ ಅವೇ ಎಂಟರಾಗಿ ಸ್ಟಾಫ್ ರೂಮಿಂದ ಕ್ಲಾಸಲ್ಲಿ ಎಂಟ್ರಾಗಿ, ನಾನು ಕುರುಬ ಅಂದರು. ಜನಗಳೆಲ್ಲ ಸುಮ್ಮನೆ ಸೈಲೆಂಟು. ಅಂದರೆ ನೀವು ಅಂತಾಯಿದ್ರು, ಫುಲ್ ಎಲ್ಲ ಸೈಲೆಂಟು. ಮಾರನೇ ದಿವಸ ಇದು ಬೇರೆ ಬೇರೆ ಟೆಕ್ನಿಕ್ಕು. ಮಾರನೇ ದಿವಸ ಆಯ್ತಾನಪ್ಪ, ಇವತ್ತು ಮಂಗಳವಾರ ಕ್ಲಾಸು, ಮುಂದೆ ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ನಿಮಗೆ ಡಿ.ವಿ. ಗುಂಡಪ್ಪನವರ ನಿವೇದನ ಅನ್ನೋ ಪದ್ಯ ಪಾಠ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ಆ ಪುಸ್ತಕ ತೊಗೊಂಬರ್ಬೇಕು, ನಿವೇದನ ಡಿ.ವಿ. ಗುಂಡಪ್ಪನವ್ರದ್ದು ಆಯಿತಾ ಅಂದ್ಬಿಟ್ಟು ಬೆಲ್ ಹೊಡೆದು ಹೊಟ್ಟೋದ್ರು. ಈ ಹುಡುಗರು ಕೆಲವರು ಮಿಸ್ಚಿವಸ್ ಹುಡುಗರೆಲ್ಲ ಇದ್ರಲ್ಲ, ಅವ್ರಿಗೆ ಕಾಲು ಎಳಿಬೇಕು ಅಂತ ನೆಕ್ಸ್ಟ್ ಡೇ ಹೋಗಾಗ ಬೋರ್ಡ್ ಮೇಲೆ ಇವರು ಬರೆಯೋಕ್ಕೆ ಮುಂಚೆ ಅಲ್ಲಿ ಬರೀತಾರಲ್ಲ date, number of persons present ಅಂತ ಹಿಂಗೆಲ್ಲ ಬರೆದ ಮೇಲೆ ದೊಡ್ಡದಾಗಿ ಒಬ್ಬ ನೀವೇ ದನ ಅಂತ ಬರೆದಿದ್ನಂತೆ. ಜಿ.ಪಿ. ರಾಜರತ್ನಂ ಎಂಟ್ರಾಗಿ ಅಲ್ಲಿ ನೋಡ್ತಾರೆ, ನೀವೇ ದನ ಅಂತಿದೆ. ಕೂತ್ಕೊಳ್ಳಿ, ಗುಡ್ ಮಾರ್ನಿಂಗ್ ಸರ್, ಕೂತ್ಕೊಳ್ರಿ. ಅಲ್ಲಪ್ಪ, ಡಿಗ್ರಿ ಓದ್ತಾ ಇದ್ದೀರಾ ನೀವು ಕನ್ನಡದಲ್ಲಿ, ಇನ್ನೂ ನಿಮಗೆ ಏಕವಚನ ಬಹುವಚನನೇ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ಗಳು ಅಂತ ಸೇರಿಸಿದ್ರಲ್ಲಿ. ಸೊ ಇದು ಅವ್ರು ಪಾಠ ಮಾಡೋ ಶೈಲಿ. ಹಳೆ ಕಾಲದಲ್ಲಿ ಒಂದು ಪದ್ಯ ಇತ್ತಂತೆ, ಅದನ್ನು ಇವರು ತಮಗೆ ತಾವೇ ತಮಾಷೆ ಮಾಡ್ಕೊಳ್ತಾರೆ. ತಮಗೆ ತಾವೇ ಮಾಡ್ಕೊಳ್ಳೋದು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ನಿಜವಾದ ಹಾಸ್ಯ ಪ್ರಜ್ಞೆ ಯಾವ ಥರ ಅಂತಂದರೆ, it is very easy to laugh at others, but it is slightly difficult to laugh with others, but the most difficult thing is to laugh at yourself with others ಅಂತ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಜಿ.ಪಿ. ರಾಜರತ್ನಂ. ಎಲೆ ಬೆಕ್ಕೆ, ಬೆಕ್ಕಿನ ಬಗ್ಗೆ ಒಂದು ಪದ್ಯ. ಎಲೆ ಬೆಕ್ಕೆ ರೂಪಿನಿಂದಲೇ ಹುಲಿ ಜಾತಿಗೆ ಸೇರ್ದೆನೆಂದು ಗರ್ವಿಸಬೇಡ, ಬಲುಮೆಯು ನಿನ್ನಲ್ಲಿಹುದೇನ್ ಇಲಿಗಳ ಹಿಡಿಯುವುದರೊಳಾಯಿತು ನಿನ್ನಯ ಶೌರ್ಯಂ ಅಂದೊಂದು ಪದ್ಯ. ಇದನ್ನು ರಾಜರತ್ನಂ ಮೇಷ್ಟ್ರಿಗೆ ಅಪ್ಲೈ ಮಾಡ್ಕೊಂಡು, ತಮಗೆ ಅಪ್ಲೈ ಮಾಡಿಕೊಂಡ್ರು. ಎಲೆ ಮೇಷ್ಟ್ರೇ, ರೂಪಿನಿಂದಲೇ ನರಜಾತಿಗೆ ಸೇರ್ದೆನೆಂದು ಗರ್ವಿಸಬೇಡ, ಬಲುಮೆಯು ನಿನ್ನಲ್ಲಿಹುದೇನ್ ಹುಡುಗರ ಹೊಡೆಯುವುದರೊಳಾಯಿತು ನಿನ್ನಯ ಶೌರ್ಯಂ. ಇದು ಈ ಥರ ಪದ್ಯಗಳು ಮಾಡ್ತಾಯಿದ್ರು. ಇನ್ನು ಜಿ.ಪಿ. ರಾಜರತ್ನಂ ಸಾಹಿತ್ಯನ ಮೂರು ಭಾಗಗಳಾಗಿ ಡಿವೈಡ್ ಮಾಡ್ಬೋದು. ಒಂದು ಗದ್ಯ, ಇನ್ನೊಂದು ಪದ್ಯ, ಮೂರನೇದು ಮದ್ಯ. ಅಂದರೆ ರತ್ನನ ಪದಗಳು. ರತ್ನನ ಪದಗಳು ಅದೇ ತಾನೇ. ಗದ್ಯದ ಬಗ್ಗೆ ಅವ್ರು ಹೇಳ್ತಾ, ಅವ್ರು ಎಷ್ಟು ಭಾಷೆಗಳು ಬರ್ತಿತ್ತು ಗೊತ್ತಾ? ಕನ್ನಡ, ಇಂಗ್ಲೀಷು, ತಮಿಳು, ತೆಲುಗು, ಪಾಳಿ, ಪ್ರಾಕೃತ, ಇಷ್ಟೊಂದು ಭಾಷೆಗಳು ಬರೆಯತ್ತಲ್ಲ ಸರ್ ನಿಮಗೆ, ಭಾಳ ಚೆನ್ನಾಗಿ ಹೇಗೆ ಯೋಚನೆ ಮಾಡ್ತೀರಾ ನೋಡಿ. ನನ್ನ ಉಚ್ಛ್ವಾಸ ಹೇಗೆ ಅಂದರೆ ಎಲ್ಲ ಭಾಷೆಗಳಿಂದನೂ ನನ್ನ ಉಚ್ಛ್ವಾಸ, ಬಟ್ ಕನ್ನಡದಲ್ಲೇ ನನ್ನ ನಿಶ್ವಾಸ.
ಇದು ಜಿ.ಪಿ. ರಾಜ ಕನ್ನಡದಲ್ಲೇ ನಿಶ್ವಾಸ. ಆಮೇಲೆ ಭಾಳ ಚೆನ್ನಾಗಿ ಹುಟ್ಟಿ, ನಾನು ಹೇಗೆ ಕವಿ ಆದರೆ ನೀವು ಹೇಗೆ ಕವಿ ಆದ್ರಿ? ನಾನು ಹುಟ್ಟಿನಿಂದ ಕವಿ ಆಗಲಿಲ್ಲ, ಪಟ್ಟಿನಿಂದ ಕವಿ ಆದೆ. ಹೀಗೆ ಪ್ರಾಕ್ಟೀಸ್ ಆ ಥರ ಮಾಡ್ಕೊಂಡು ಆಗಲ್ಲ ಅಂತಂದರೆ ಮಾಡಿ ತೋರಿಸೋದು ಹಿಂಗೆ ಬರ್ತಾ ಇರೋದು. My works are more of irritation rather than of inspiration ಅಂತ. ನಿಮ್ಮ ಕೈಲಿ ಆಗಲ್ಲ ಮಾಡಿ ನೋಡಿ ಅಂದರೆ ಇರಿಟೇಷನ್ ಮಾಡಿ ತೋರಿಸ್ತಾ ಇರಂತೆ. ಕೆಲವರು ಸ್ಫೂರ್ತಿ ಬರುತ್ತೆ, ಕೆಲವರಿಗೆ ಇರಿಟೇಷನ್ನಿಂದ ಬರುತ್ತೆ. ನಾಟಕಗಳು ಬರೆದಿದ್ದಾರೆ ಇವರು. ನಾಟಕಗಳು, ಅನೇಕ ನಾಟಕಗಳು. ನರಕದ ನ್ಯಾಯ ಅಂತ ಒಂದು ಭಾಳ ಬ್ಯೂಟಿಫುಲ್ ನಾಟಕ. ಈ ಯಮ, ಇವನ ರತ್ನ ಇದನ್ನಲ್ಲ, ಅವನು ಸತ್ತೋಗಿ ನರಕಕ್ಕೆ ಹೋಗ್ತಾನೆ. ಈ ಯಮನಿಗೂ ರತ್ನನಿಗೂ ಸಂಭಾಷಣೆ ಆಗೋದು. ಆಮೇಲೆ ಶಕಾರನ ಶಾರೋಟು ಅಂತ ಶೂದ್ರಕ ಕವಿದು ಒಂದು ಇದಿದೆ, ಶಕಾರನ ಶಾರೋಟು ಅಂತ. ಅದರೊಳಗೆ ಶಕಾರ ಅಂತ ಒಬ್ಬ ಬರ್ತಾನೆ, ನಮಸ್ಕಾರ ಅಂತಾರೆ. ಏನು ಸಮಾಚಾರ, ಎಲ್ಲಿ ರಾಜರತ್ನಂ ನೆನಪು, ಎಲ್ಲಿ? ಇಲ್ಲೇ ಸುಚಿತ್ರ ಫಿಲಮ್ ಸೊಸೈಟಿ ಪಕ್ಕದಲ್ಲಿ ಅಂತ. ಹೀಗೆ ಶಕಾರನ ಸಾರೋಟು, ಗಂಡು ಗೊಡಲಿ ಅಂತ ನೀವು ನಾಟಕ ಕೆಲವೆಲ್ಲ ನೋಡಿದರೆ, ಇಂಥ ಅನೇಕ ನಾಟಕಗಳು. ಗದ್ಯದ್ದಂತೂ ಅವ್ರು ಹೇಳಿದ್ರು, ಪುರಾಣ ಕಥೆಗಳದ್ದು ಅದನ್ನೆಲ್ಲ ಭಾಳ ಬಂದು ಪುರುಷ ಸರಸ್ವತಿ ಅಂತ ಒಂದು ಅಪರೂಪ ಒಂದು ಛಂದಸ್ಸುಗಳು ಅದನ್ನೆಲ್ಲ ಇಟ್ಕೊಂಡು ವಿಡಂಬನೆ ಮಾಡಿರೋವಂಥ ಅದ್ಭುತ. ಜೊತೆಗೆ ಅವರು ನಿರ್ಭಯಾಗ್ರಫಿ ಅಂತ ಒಂದು ಬರೆದಿದ್ದಾರೆ. ಆಮೇಲೆ ಅದಕ್ಕೆ ಹೆಸರೇನು ಇಟ್ಕೊಂಡಿದ್ದಾರೆ ಅಂದರೆ ರಾಜರತ್ನಂ. ಅದನ್ನು ರಾಜನಿಗೆ ನೆಕ್ಸ್ಟ್ ಏನು, ಚಕ್ರವರ್ತಿ ವಜ್ರ ಅಂತ, ರಾಜ ಚಕ್ರವರ್ತಿ ರಾಜ್ಯ ವಜ್ರ. ಇದು ಗದ್ಯದ ಅಷ್ಟು. ಇನ್ನು ಪದ್ಯದ ವಿಷಯ ತೊಗೊಂಡ್ರೆ, ಅವ್ರ ಪದ್ಯ ಶುರು ಮಾಡುವಾಗ ಹೇಳ್ತಾ ಇದ್ದಿದ್ದು ಪುಸ್ತಕ ಇಟ್ಕೊಂಡು, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಪದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು. ಮಕ್ಕಳ ಪದ್ಯಗಳು, ಕಂದನ ಕಾವ್ಯಮಾಲೆ. ಇದು ಹೇಗೆ ಹುಟ್ಟಿತು ಅಂದರೆ, ಅವರಿಗೆ ಫಸ್ಟ್ ಅವ್ರ ತಂದೆ ಮೇಷ್ಟ್ರಾಗಿದ್ದರು. ಅವರು ಒಂದ್ಸಲ ಲಾಂಗ್ ಲೀವ್ ಹೋದಾಗ ಜಾಗ ಫಿಲಪ್ ಮಾಡೋಕ್ಕೆ ವೇಕೆನ್ಸಿ ಹಂಗೆ ಇಟ್ಕೊಳ್ಳೋಕ್ಕೋಸ್ಕರ ಮಗನ ಆವಾಗ ತಾನೇ MA ಫ್ರೆಶ್ಶಾಗಿ ಮಾಡ್ಕೊಂಡು ಹಿಂಗೆ ಹೋಗ್ತಾಯಿದ್ದಾರೆ. ಎಲ್ಲ ಪಾಪ ಮಿಡ್ಲ್ ಸ್ಕೂಲ್ ಹುಡುಗರು, ಇವಾಗ ಕೂತಿರಲ್ಲ ಹುಡುಗರು, ಆ ಥರ ಕೂತ್ಕೊಂಡಿದ್ದಾರೆ. ಇವರಿಗೆ ಒಂದು ದೊಡ್ಡ ಮಹಾ ಕನಕದಾಸರದ್ದು ಒಂದು ಪದ್ಯ, 8 ಗೇಣಿನ ದೇಹ 8 ನವರಂಧ್ರಗಳು, ಹಿಂಗೆ ಹಿಂಗೆಲ್ಲ ಹಾಕೊಂಡು ಹುಡುಗರಿಗೆ ಪಾಪ 8 ಗೇಣಿನ ದೇಹ ನವರಂಧ್ರಗಳು ಆತ್ಮ ಗೀತ್ಮ ಅಂತ ಹೇಳಿದ್ರೆ ಹೆಂಗಾಗತ್ತೆ, ಇದನ್ನೆಲ್ಲ ಪಾಠ ಮಾಡಬೇಕಲ್ಲ ನಾನು ಮಿಡ್ಲ್ ಸ್ಕೂಲ್ ಹುಡುಗರಿಗೆ, ಏನಪ್ಪ ದೇವರೇ ಅಂತ ಹಿಂಗೆ ಹೋಗ್ತಾ ಮೈಸೂರಲ್ಲೆಲ್ಲ ಕುಕ್ಕನಹಳ್ಳಿ ಕೆರೆನ ಆ ಥರ ಎಲ್ಲ ಹೋಗ್ತಾ ಇದ್ದಾಗ ಅಲ್ಲೊಬ್ಬ ಹುಡುಗ ನಡೆದಿದ್ದು ತುತ್ತೂರಿ ಊದ್ಕೊಂಡು ಪೇ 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 ಅಂತ ಕೆಳಗೆ ಬಿದ್ದೋಯ್ತು. ಇದು ಅದು ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಅದರೊಳಗೆ ಎಷ್ಟು ಮೀನಿಂಗ್ ಇದೆ ಅಂತಂದರೆ, ಎಂಥ ನೀತಿ ಕಥೆ ಇದೆ. ಜಂಬ ಪಡಬಾರ್ದು, ಅಹಂಕಾರ ಪಡಬಾರ್ದು, ನನಗೇ ತುತ್ತು ತನಗೇ ತುತ್ತೂರಿ ಇದೆ ಅಂದ, ಬೇರಾರಿಗೂ ಅದು ಇಲ್ಲ ಅಂದ. ನಮ್ಮಲ್ಲಿರೋ ಟ್ಯಾಲೆಂಟ್ ಅದೆಲ್ಲ ನನಗೆ ಮಾತ್ರ ಗೊತ್ತು, ಬೇರೆ ಇಲ್ಲ ಅಂತ ಅಂದ್ಕೊಂಡ್ರೆ ಕಸ್ತೂರಿ ನಡೆದನ್ನು ಬೀದಿಯಲ್ಲಿ ಜಂಬದ ಕೋಳಿ ಎಷ್ಟು ದಿವಸ ಅಂತ ನಡ್ಕೊಂಡು ಹೋಗುತ್ತೆ. ಜಾರಿತು ನೀರಿಗೆ ತುತ್ತೂರಿ ಗಂಟಲು ಕಟ್ಟಿತು. ಆಮೇಲೆ ತೊಗೊಂಡು ಅದನ್ನು ಒರೆಸ್ಕೊಂಡು ಹಿಂಗೆ ಒರೆಸ್ಕೊಂಡು ಹಿಂಗೆ ಊದ್ತಾನೆ, ಸರಿಗಮ ಪದನಿಸ ಊದಿದನು ಗಗ ಗಗ ಸದ್ದನು ಮಾಡಿದನು. ಸೊ ಇದನ್ನು ಮಕ್ಕಳಿಗೆ ಹೇಳ್ಕೊಟ್ಟ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾಯಿ ಮರಿದಂತಾಗಲೇ ಮೆನ್ಷನ್ ಬಂತು. ರಾಜರತ್ನಂ ಎಷ್ಟು ಸಿಂಪಲ್ ಅನ್ನೋಕ್ಕೆ ವಜ್ರಾದಪಿ ಕಠೋರಾಣಿ ಅಂತ ಹೇಳಿದೆ, ಮೃದುನಿ ಕುಸುಮಾದಪಿ ಅನ್ನೋಕ್ಕೆ ಒಂದ್ಸಲಿ ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ ಇವ್ರು ರಾಜರತ್ನಮ್ಮು. ಇಬ್ಬರು ಚಿಕ್ಕ ಚಿಕ್ಕ ಹುಡುಗರು ನೋಡ್ಕೊಂಡು ಒಬ್ಬ ಹುಡುಗ ಎ ಅನ್ನೋನು ಬಿ ಅನ್ನೋ ಹುಡುಗನಿಗೆ ಹೇಳ್ತಾನೆ, ಏ ಅಲ್ಲಿ ಹೋಗ್ತಾ ಇದ್ದಾರಲ್ಲ ಅವರೇ ಕಣೋ ರಾಜರತ್ನಮ್ಮು ಅಂತ. ಈ ಹುಡುಗಂಗೆ ಗೊತ್ತಿಲ್ಲ, ಯಾರೋ ರಾಜರತ್ನಮ್ ಅಂದರೆ ಯಾರೋ, ಅದೇ ಕಣೋ ನಾಯಿ ಮರಿ ರಾಜರತ್ನಮ್ಮು.
ಆವಾಗ ಅದು ಕೇಳಿಸ್ತಂತೆ. ವಾಪಸ್ ಬಂದು ಬೆಲ್ ತಟ್ಟಿ ಬೆನ್ನು ತಟ್ಬಿಟ್ಟು ಹುಡುಗಿಗೆ, ಓದಿದ್ದೀಯಪ್ಪ ಮರಿ? ಓದಿದ್ದೀನಿ ಸರ್, ನಿಮ್ದು ತುಂಬ ಚೆನ್ನಾಗಿ ಬಾಯಿಗೆ ಬರುತ್ತೆ. ಅವ್ನಿಗೆ ಹೇಳ್ಕೊಡು, ಗೊತ್ತಿಲ್ಲ. ಸೊ ಈ ಥರ ಅವ್ರಿಗೆ ಬಹಳ ಮಾಡ್ಕೊಳ್ತಾ ಇದ್ದಿದ್ದು ಅವರು. ಅದು ನಿಜವಾದ ನನಗೆ ವಿಮರ್ಶೆ, ನಿಜವಾದ ನನಗೆ ಬೇಷ್, ನಿಜವಾದ ನನಗೆ ರೆಕಗ್ನಿಷನ್ನು. ಒಬ್ಬ ಹುಡುಗ ನಾನು ಪದ್ಯ ಓದಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ನನಗೆ ರೆಕಗ್ನಿಷನ್ ಅಂತ ಹಿಂಗೆ ಹೇಳಿದ್ದು. ಟ್ರಾನ್ಸ್ಲೇಷನ್ ಇಂಗ್ಲೀಷ್ನಲ್ಲಿ ಈ ಲಿಮರಿಕ್ ಅಂತ ಒಂದು ಇದಿದೆ, 5 ಲೈನಿನ ಪದ್ಯ. ಅದು ಹೆಂಗೆ ಪ್ರಾಸ ಸಿಸ್ಟಮ್ ಅಂದರೆ, ಮೊದಲನೇ ಲೈನು, ಎರಡನೇ ಲೈನು ಮತ್ತು ಐದನೇ ಲೈನು ಪ್ರಾಸ, ಮೂರನೇ ಲೈನು, ನಾಲ್ಕನೇ ಲೈನು ಪ್ರಾಸ. ಇದು ಇಂಗ್ಲೀಷ್ನಲ್ಲಿ ಲಿಮರಿಕ್ ಅಂತ ಹಾಸ್ಯ ಪದ್ಯಗಳು ಭಾಳ ಪಾಪ್ಯುಲರ್. ಇದನ್ನು ಕನ್ನಡದಲ್ಲಿ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ಒಂದು ಎಕ್ಸಾಂಪಲ್, ಚಿಕ್ಕದು ಮಕ್ಕಳ ಪದ್ಯ ಲಿಮರಿಕ್ಕು. ದೊಡ್ಡ